ಹಲೋ, ನಮಸ್ತೆ ಎಲ್ಲರಿಗೂ. KP moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಈ ವಿಡಿಯೋ ಬಂದುಬಿಟ್ಟು ನಮ್ಮ ಮನೆ ಎದುರುಗಡೆ ಇರುವಂಥ ಶಿವನ ದೇವಸ್ಥಾನದ ಬಗ್ಗೆ. ಅಂದರೆ ಇಲ್ಲಿ ಯಾವ ರೀತಿ ಶಿವನಿಗೆ ಪ್ರತಿದಿನ ಯಾವ ಟೈಮಿಗೆ ಮಾಡ್ತಾರೆ ಮತ್ತು ಮಂಗಳಾರತಿ ಯಾವ ಟೈಮಿಗೆ ಆಗುತ್ತೆ, ಇವರು ಆಚರಿಸೋ ಕೆಲವು ಪದ್ಧತಿಗಳು ನನಗೆ ತುಂಬ ಇಷ್ಟ ಆಯಿತು. ಅದನ್ನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದರೆ ನಿಮಗೆ ಪ್ರತಿಯೊಂದರ ಬಗ್ಗೆ, ಅಲಂಕಾರ, ಇವರು ಆಚರಿಸುವಂಥ ಪದ್ಧತಿ ಬಗ್ಗೆ, ಪ್ರತಿಯೊಂದರ ಬಗ್ಗೆ ನಿಮಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದರೆ ಆಲ್ ಅನ್ನೋದು ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಸ್ ನೋಟಿಫಿಕೇಷನು ನಿಮಗೆ ಬರುತ್ತೆ. ಇಲ್ಲಿ ಶಿವನ ಮಂದಿರದಲ್ಲಿ ಅಂದರೆ ಪ್ರತಿದಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇದು ಸೋಮವಾರ ಮಾಡಿರೋದು, ಬಾಳೆಹಣ್ಣಿಂದ ಮಾಡಿದ್ರು. ಅಂದರೆ ಹಬ್ಬ ಹರಿದಿನದಷ್ಟೇ ಮಾಡೋದಂತಲ್ಲ, ಪ್ರತಿದಿನವೂ ಮಾಡಿರ್ತಾರೆ. ಆದರೆ ಇವರು ಈವ್ನಿಂಗ್ ಇಲ್ಲಿ ಶಿವಂಗೆ ಅಲಂಕಾರ ಮಾಡೋದು. ನಮ್ಮ ಕಡೆ ಎಲ್ಲ ನಾವು ಬೆಳಿಗ್ಗೆನೇ ಅಭಿಷೇಕ ಎಲ್ಲ ಮಾಡಿ ಅಲಂಕಾರ ಮಾಡ್ತಾರೆ. ಇಲ್ಲೆಲ್ಲ ಬೆಳಿಗ್ಗೆ ಜಲಾಭಿಷೇಕ ಅಂತಂದು ಮಾಡ್ತಾರೆ. ಅದಾದಮೇಲೆ ಬೆಳಿಗ್ಗೆಲ್ಲ ಎಲ್ಲರೂ ಪ್ರತಿಯೊಬ್ಬರು ಬಂದು ಜಲಾಭಿಷೇಕ ಮಾಡ್ತಾರೆ ಇಲ್ಲಿ. ಆಮೇಲೆ ಈವ್ನಿಂಗು ಈ ರೀತಿ ಅಲಂಕಾರ ಮಾಡಿ ಮತ್ತು 7:30ಗೆ, ಅಂದರೆ ಸಾಯಂಕಾಲ 7:30ಗೆ ಮಂಗಳಾರತಿ ಆಗುತ್ತೆ. ಬೆಳಿಗ್ಗೆ 5:30 ಅಂದರೆ 5:30ಗೆ ಪ್ರತಿದಿನ ಕರೆಕ್ಟ್ 5:30ಗೆ ಮಂಗಳಾರತಿ ಆಗುತ್ತೆ. ಅದಾದಮೇಲೆ ಪ್ರತಿಯೊಬ್ಬರು ಬಂದು ಅವ್ರ ಮನೆಯಿಂದಲೇ ತಾಮ್ರದ ಚರಿಗೆಯಲ್ಲಿ ನೀರು ತೊಗೊಂಡು ಬಂದು ಶಿವನಿಗೆ ಜಲಾಭಿಷೇಕ ಮಾಡ್ತಾರೆ. ಹಾಲು ತೊಗೊಂಡು ಬಂದು, ಹಾಲು ಈ ರೀತಿ ತೊಗೊಂಡು ಬಂದು ದೇವರಿಗೆ ಅಭಿಷೇಕ ಮಾಡ್ತಾರೆ. ಅದು ಹೆಣ್ಮಕ್ಳು, ಗಂಡು ಮಕ್ಕಳು, ಏಜ್ ಆದವರು, ಸಣ್ಣ ಮಕ್ಕಳು ಪ್ರತಿದಿನ ತಮ್ಮ ಮನೆಯಿಂದ ನೀರು ತೊಗೊಂಬಂದು ಶಿವನಿಗೆ ಅಭಿಷೇಕ ಮಾಡ್ತಾರೆ. ನಾನು ಬಂದು ಒಂದೆರಡು ದಿನ ನೋಡಿದೆ, ಪ್ರತಿಯೊಬ್ಬರು ಕೈಯಲ್ಲಿ ತಾಮ್ರದ ಚರಿಗೆಯಲ್ಲಿ ನೀರು ತುಂಬ್ಕೊಂಡು ತೊಗೊಂಡು ಹೋಗ್ತಿದ್ರು. ಊದಿನ ಕಡ್ಡಿ ಎಲ್ಲ ಈ ರೀತಿ ತೊಗೊಂಡು ಹೋಗೋದಿಲ್ಲ, ಕಡಿಮೆ. ಹೂವು ತೊಗೊಂಡು ಹೋಗ್ತಾರೆ. ಬಟ್ ಜಾಸ್ತಿ ಆಲ್ಮೋಸ್ಟ್ ಜನ ಅಂದರೆ ಕೈಯಲ್ಲಿ ಆ ರೀತಿ ಚರಿಗೆ ಹಿಡ್ಕೊಂಡು ಹೋಗ್ತಿದ್ರು. ಯಾಕೆ ಹಿಂಗೆ ತೊಗೊಂಡು ಹೋಗ್ತಾರೇನೋ ಅಂದ್ಕೊಂಡೆ. ಆಮೇಲೆ ಕೇಳಿದೆ, ಇಲ್ಲ ಇಲ್ಲ ಪ್ರತಿಯೊಬ್ಬರು ಈ ರೀತಿ ಶಿವಂಗೆ ಜಲಾಭಿಷೇಕ ಕರ್ತೆ ಹಮ್ ಅಂತಂದು ಹೇಳಿದರು. ಅಂತ ನಾನು ಬೆಳಿಗ್ಗೆ ಹೋಗಿರಲಿಲ್ಲ, ಈವ್ನಿಂಗ್ ಹೋಗ್ತೇನೆ. ಅಂದರೆ ಈವ್ನಿಂಗ್ ನನ್ನ ಮಗಳು ಕರ್ಕೊಂಡು ಮಂಗಳಾರತಿ 7:30 ಆಗುತ್ತಲ್ಲ, ಆ ಟೈಮಿಗೆ ಹೋಗಿರ್ತೇವೆ ನಾವು. ಮಂಗಳಾರತಿ ಎಷ್ಟು ಮಸ್ತ್ ಮಾಡ್ತಾರೆ.
ಅದು ಅಲಂಕಾರನೂ ಈವ್ನಿಂಗ್ ಮಾಡ್ತಾರಲ್ಲ, ಎಷ್ಟು ಚಂದ ಅನ್ಸುತ್ತೆ ನೋಡೋಕೆ. ಅದು ಎರಡು ಕಣ್ಣು ಸಾಲನ ಅನ್ಸುತ್ತೆ ಶಿವನನ್ನು ನೋಡೋಕೆ. ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ನಮ್ಮ ಮನೆ ಎದುರುಗಡೆನೇ ಐತಿ ದೇವಸ್ಥಾನ. ಯಾವಾಗಲೂ ಗಂಟೆ ಸೌಂಡ್ ಕೇಳೋಕ್ಕೆಲ್ಲ ಒಂಥರ ಚೆನ್ನಾಗೈತಿ. ಇದು ಸ್ಟ್ಯಾಂಡ್ ಬಂದುಬಿಟ್ಟು ಇದು ಹೆಣ್ಮಕ್ಳು ಗರ್ಭಗುಡಿ ಒಳಗೆ ಹೋಗಲ್ಲಲ್ಲ, ಅದಕ್ಕೆ ಈ ರೀತಿ ವ್ಯವಸ್ಥೆ ಇದೆ ಇಲ್ಲಿ. ನಾನು ಫಸ್ಟ್ ಟೈಮ್ ನೋಡಿದಾಗ ಏನಿರ್ಬೋದು ಅಂದ್ಕೊಂಡೆ, ಬಟ್ ಕೊರೋನಾ ಟೈಮಲ್ಲಿ ಸ್ಯಾನಿಟೈಸರ್ ಎಲ್ಲ ಯೂಸ್ ಮಾಡೋಕ್ಕೆ ಇಂಥವೇ ಇದ್ವಲ್ಲ ಸ್ಟ್ಯಾಂಡು, ಏನಿರ್ಬೋದೇನೋ ಅಂದ್ಕೊಂಡೆ. ಬಟ್ ಇದು ಹೆಣ್ಮಕ್ಳು ಆಚೆ ಕಡೆ ನಿಂತು ಅಲ್ಲಿ ನೀರು ಹಾಕಿದರೆ ಶಿವನ ತಲೆ ಮೇಲೆ ಹೋಗಿ ನೀರು ಬೀಳ್ತಾವೆ, ಆ ರೀತಿ ಇದೆ ಇದು. ಗಂಡು ಮಕ್ಕಳು ಒಳಗಡೆನೇ ಹೋಗಿ ಡೈರೆಕ್ಟ್ ಅಭಿಷೇಕ ಮಾಡ್ತಾರೆ. ಇಲ್ಲಿ ಅಜ್ಜಿ ಮಾಡ್ತಿದ್ದಾರಲ್ಲ ಈ ರೀತಿ. ಆಲ್ಮೋಸ್ಟ್ ಎಲ್ಲರೂ ಪ್ರತಿದಿನ ಹೋಗ್ತಾರೆ. ಎಷ್ಟು ಅವ್ರ ಮನೇಲಿ ಒಂದು 2ರಿಂದ 3 ತಿಂಗಳು ಕೂಸಿದ್ರು ಸತೆ ತಗೊಂಡು ಎಷ್ಟೇ ಏಜ್ ಆದವರು ಇರ್ಬೋದು, ಪ್ರತಿದಿನ ಹೋಗಿ ಶಿವನಿಗೆ ಜಲಾಭಿಷೇಕ ಮಾಡಿ ಬರ್ತಾರೆ. ನಮ್ಮ ಮನೆ ಎದುರುಗಡೆನೇ ಇದೆಯಲ್ಲ ದೇವಸ್ಥಾನ. ಮಂಗಳಾರತಿ ಅದೆಲ್ಲ ಅದು ಸೌಂಡ್ ಕೇಳೋಕ್ಕೆ ಎಷ್ಟು ಒಂಥರ ಚೆನ್ನಾಗಿರುತ್ತೆ ಕೇಳೋಕ್ಕೆ ಬೆಳಿಗ್ಗೆ ಈವ್ನಿಂಗು. ಇಲ್ಲಿ ಸಣ್ಣ ಸಣ್ಣ ಬಟ್ಲ ಇಟ್ಟಿರ್ತಾರೆ ಅವರು. ದೀಪ ಮನೆಯಿಂದ ಗೋಧಿ ಹಿಟ್ಟಿಂದು ಈ ರೀತಿ ಹಿಟ್ಟಲ್ಲೇ ದೀಪ ಮಾಡ್ಕೊಂಡು ಬಂದಿರ್ತಾರೆ. ಅವನ್ನ ಅಲ್ಲಿ ಅವರು ಸಣ್ಣ ಪ್ಲೇಟ್ ಇಟ್ಟಿರ್ತಾರಲ್ಲ ಅಲ್ಲಿ, ಅದರಲ್ಲಿ ದೀಪ ಬೆಳಗ್ತಾರೆ ಪ್ರತಿಯೊಬ್ಬರು. ಒಂದು 7-8 ಬಟ್ಲ ಇಟ್ಟಿರ್ತಾರೆ, ಇನ್ನೂ ಜಾಸ್ತಿನೇ ಇರ್ತಾವೇನೋ. ಅದರಲ್ಲಿ ದೀಪ ಇಟ್ಟು ಪ್ರತಿಯೊಬ್ಬರು ದೀಪ ಬೆಳಗಿ ಹೋಗ್ತಾರೆ. ಈ ರೀತಿ ಇದೆ ಇಲ್ಲಿ. ಊದಿನ ಕಡ್ಡಿ ತೊಗೊಂಬರೋರು ತರ್ತಾರಂತೆ, ಬಟ್ ನಾನು ನೋಡಿಲ್ಲ. ನಾವು ಹೋದಾಗೂ ಯಾರು ಜಾಸ್ತಿ ಆ ರೀತಿ ತಂದಿಲ್ಲ. ದೀಪ ತಂದಿದ್ದು ನೋಡಿದ್ದೀನಿ. ಅಲಂಕಾರ ಅನ್ಕೊಂಡ್ರೆ ಡೈಲಿ ಒಂದೊಂದು ಥರ ಕೃಷ್ಣಂದು ಕೊಳಲು ಈ ರೀತಿ ಒಂಥರ ಆ ರೀತಿ ಏನು ಒಂದು ಆ ದಿನ ಯಾವ ವಿಶೇಷತೆ ಇರುತ್ತಲ್ಲ ಅದ್ರ ಮೇಲೆ ಆ ಟೈಪು ಶಿವಂಗೆ ಅಲಂಕಾರ ಮಾಡಿರ್ತಾರೆ.
ಮತ್ತು ಗುಡಿ ಬಾಜುನೇ ಇವು ಗಿಡ ಅದಾವು ಸಾಲ್ಕ, ಎರಡು ಆಲದ ಗಿಡ ಮತ್ತು ಎರಡು ಬೇವಿನ ಗಿಡ, ಈ ರೀತಿ ಸಾಲ್ಕ ಗಿಡ ಅದಾವು. ಅಲ್ಲಿ ಶಿವನಿಗೆ ನೀರು ಅರ್ಪಣೆ ಮಾಡಿದ ಮೇಲೆ ಇಲ್ಲಿ ಒಂದು ನಳ ಇದೆ. ಇಲ್ಲಿ ಬಂದು ಮತ್ತೆ ಗಿಡಕ್ಕೂ ನೀರು ಹಾಕಿ ಪ್ರದಕ್ಷಿಣೆ ಹಾಕ್ತಾರೆ ಪ್ರತಿಯೊಬ್ಬರು. ಇದು ಬಾದಾಮಿ ಹೂವಿನ ಗಿಡ ಅಂತ ಹೇಳಿದ್ರು, ಚಂದ ಇತ್ತು, ಒಂಥರ ರೌಂಡಾಗಿ ಬಾಲ್ ಗತೆ ಇದೆ ಹೂವು. ಸರಿ, ರವಿವಾರ ಇವರು ಆಲದ ಗಿಡಕ್ಕೆ ನೀರು ಹಾಕಂಗಿಲ್ಲ ಅಂತ ಅವತ್ತಿನ ದಿನ ಬೇವಿನ ಗಿಡಕ್ಕೆ ಹಿಂಗಾಗಿ ಅವತ್ತು ಆ ಗಿಡಕ್ಕೆ ನೀರು ಹಾಕಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಹೋಗ್ತಾರೆ. ಇದ್ರ ಬಾಜುನ ಪಾರಿವಾಳ ಹಿಂಗೆಲ್ಲ ಬಂದು ಪಕ್ಷಿಗೆ ಕಾಳು ಹಾಕಾರ, ಅಲ್ಲೇ ಹಾಕಿ ಹೋಗ್ತಾರೆ ಡೈಲಿ. ಎಷ್ಟು ವಯಸ್ಸಾದ ಅಮ್ಮಗಳು, ಏಜ್ ಆದವ್ರ ಸಹಿತ ಪ್ರತಿದಿನ ಇದು ನಿಯಮವನ್ನು ಪ್ರತಿಯೊಬ್ಬರು ಪಾಲನೆ ಮಾಡ್ತಾರೆ.